ಹಾಯ್ ಫ್ರೆಂಡ್ಸ್, ಇವತ್ತಿನ ಮತ್ತೊಂದು ಹೊಸ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸೊ ಫ್ರೆಂಡ್ಸ್, ಈ ದಿನ ನಾನು ಒಂದು ಯೂಸ್ಫುಲ್ ಟ್ರಿಕ್ಸ್ನ ಹೇಳ್ಕೊಡ್ತಾ ಇದ್ದೀನಿ. ನೀವೆಲ್ಲ ಸಾಮಾನ್ಯವಾಗಿ ಯೂಟ್ಯೂಬ್ನ ನೋಡ್ತಾ ಇದ್ದರೆ, ಯೂಟ್ಯೂಬ್ ಯೂಸರ್ಸ್ ಆಗಿದ್ದರೆ, ನೀವೆಲ್ಲ ಟೈಟಲ್ ಹಾಗೂ ತಮ್ನೇಲ್ ನೋಡಿಬಿಟ್ಟು ಇದು ಯಾವುದೋ ಯೂಟ್ಯೂಬ್ ಕ್ರಿಯೇಟರ್ಸ್ ಯಾವುದೋ ಒಂದು ಯೂಸ್ಫುಲ್ ವಿಡಿಯೋನ ಮಾಡ್ತಿದ್ದಾನೆ ಅಂತ ಅಂದ್ಕೊಂಡು ಕ್ಲಿಕ್ ಮಾಡಿಬಿಡಿ. ವಿಡಿಯೋ ಯೂಟ್ಯೂಬ್ ಕ್ರಿಯೇಟರ್ಸ್ಗೂ ಅನುಕೂಲ ಆಗುತ್ತೆ ಹಾಗೂ ಜೊತೆಗೆ ಯೂಟ್ಯೂಬ್ ಯೂಸರ್ಸ್ಗೂ ಅನುಕೂಲ ಆಗುತ್ತೆ. ಏನಪ್ಪ ಅಂತಂದರೆ ನೋಡಿ ಫ್ರೆಂಡ್ಸ್, ನೀವು ಸಾಮಾನ್ಯವಾಗಿ ನಾವು ಸಹ ಯೂಟ್ಯೂಬ್ನ ನೋಡ್ತಿರಬೇಕಾದ್ರೆ ಯೂಟ್ಯೂಬ್ ಪ್ರೀಮಿಯಮ್ ಪರ್ಚೇಸ್ ಮಾಡಿದವರಾದರೆ ಸ್ಕ್ರೀನ್ ಆಫ್ ಮಾಡಿದಾಗ ಅದು ಏನು ನಮಗೆ ಏನು ಕ್ಲಿಕ್ ಮಾಡಿದಾಗ ಏನು ವರ್ಕ್ ಆಗೋಲ್ಲ, ಏನು ನಾವು ಕ್ಲಿಕ್ ಮಾಡಿದಾಗ ವರ್ಕ್ನ ಆಗೋಲ್ಲ, ಚೇಂಜಸ್ ಆಗೋಲ್ಲ, ಬಟನ್ಸ್ ಕ್ಲಿಕ್ ಮಾಡಿದಾಗ ಏನೋ ಬೇರೆ ಬೇರೆ ನಮ್ಗೆ ಪ್ರಾಬ್ಲಮ್ಸ್ ಇರೋಲ್ಲ. ಬಟ್ ಆದರೆ ನಾವು ಪ್ರೀಮಿಯಮ್ ಪರ್ಚೇಸ್ ಮಾಡದೇ ಇದ್ದರೆ ಒಂದು ವಿಡಿಯೋನ ನಾವು ಸ್ಕ್ರೀನ್ ಆಫ್ ಮಾಡಿ ನೋಡೋಕೆ ಬರೋಲ್ಲ. ಬಟ್ ಆ ಸಮಯದಲ್ಲಿ ನಾವು ಸಾಂಗ್ನ ಕೇಳ್ತಿರ್ಬೇಕಾಗುತ್ತೆ. ಆ ಸಾಂಗ್ನ ಕೇಳ್ತಿರ್ಬೇಕಾದ್ರೆ ನಮಗೆ ಏನೊಂದು ಪ್ರಾಬ್ಲಮ್ ಇದೆ ಅಂತಂದರೆ, ನಾವು ಜೇಬಲ್ಲಿ ಇಟ್ಕೊಂಡಾಗ ನಮಗೆ ತುಂಬಾ ಸಮಸ್ಯೆ ಆಗುವಂಥದ್ದು. ನಾವು ಯಾವುದೇ ಬಟನ್ ಪ್ರೆಸ್ ಮಾಡದೇ ಇದ್ದರೂ ಸಹ ನಮಗೆ ಪ್ರಾಬ್ಲಮ್ ಆಗುವಂಥದ್ದು, ತಾನಾಗೆ ತಾನು ಚೇಂಜ್ ಆಗೋದು, ವಿಡಿಯೋ ಪಾಸ್ ಆಗೋದು, ಪ್ಲೇ ಆಗೋದು, ಈ ರೀತಿ ಬೇರೆ ವಿಡಿಯೋಗೆ ಜಂಪ್ ಆಗೋದು, ಈ ರೀತಿ ಒಂದು ಸಮಸ್ಯೆಗಳು ಇರುತ್ತೆ. ಹಾಗಿದ್ರೆ ಈ ಒಂದು ವಿಡಿಯೋದಲ್ಲಿ ನಾನು ಅದೊಂದು ಸಮಸ್ಯೆನ ಯಾವ ರೀತಿ ಒಂದು ಸಾಲ್ವ್ ಮಾಡೋದು ಅಂತ ಒಂದು ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈ ವಿಡಿಯೋದ ಉದ್ದೇಶ ಇಷ್ಟೇ. ವಿಡಿಯೋ ನಾವು ಯೂಟ್ಯೂಬಲ್ಲಿ ವಿಡಿಯೋ ನೋಡ್ತಿರ್ಬೇಕಾದ್ರೆ ಯಾವ ರೀತಿ ಒಂದು ಸ್ಕ್ರೀನ್ನ ನಾವು ಯೂಸ್ ಮಾಡೋಕ್ಕೆ ನಾವು ಟಚ್ ಮಾಡಿದ್ರೆ ವರ್ಕ್ ಆಗದೇ ಇರೋ ಥರ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಿದ್ದೀನಿ. ನೋಡ್ತಿದ್ರೆ ನನ್ನ ಹೆಸರು yamanoor ಅಂತ, ನೀವು ನೋಡ್ತಿದ್ರೆ yamanoor tech in Kannada. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಈಗ ಮಾಡೋದ್ರಿಂದ ನಾವು ಹಾಕೋ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತವೆ. ಜೊತೆಗೆ ವಿಡಿಯೋವನ್ನು ಜಾಸ್ತಿ ಜನ ನೋಡಿದಿದ್ರೆ ಫ್ರೆಂಡ್ಸ್ ಸಬ್ಸ್ಕ್ರೈಬೇ ಆಗ್ತಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಹಾಕ್ತಾಯಿದ್ದೀನಿ, ಹಾಕ್ತಾ ಇರ್ತೀನಿ. ಬನ್ನಿ ಆಗಿದ್ರೆ ವಿಡಿಯೋಗೆ ನಾವು ಮುಂದುವರಿಯೋಣ. ನೋಡಿ ಫ್ರೆಂಡ್ಸ್, ಸಾಮಾನ್ಯವಾಗಿ ನೀವು ಯೂಟ್ಯೂಬಲ್ಲಿ ವಿಡಿಯೋವನ್ನು ಪ್ಲೇ ಮಾಡಿದಾಗ ಸಾಮಾನ್ಯವಾಗಿ ನಿಮಗೆ ಈ ರೀತಿಯ ಒಂದು ಇಂಟರ್ಫೇಸ್ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಈ ರೀತಿ ಇಂಟರ್ಫೇಸ್ ನೋಡೋದಕ್ಕೆ ಸಿಗ್ತಿರಬೇಕಾದ್ರೆ ಒಂದು ವಿಡಿಯೋನ ಪ್ಲೇ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ನನ್ನ ಚಾನಲ್ ಒಂದು ವಿಡಿಯೋ ಆಗಿರುತ್ತೆ. ಇದು ಪ್ಲೇ ಮಾಡಿದ್ದು ನೋಡಿ. ನಾನು ರೀಸೆಂಟಾಗಿ ಮಾಡಿರೋ ವಿಡಿಯೋ ಫ್ರೆಂಡ್ಸ್ ಇದು. ವಾಟ್ಸಪ್ ಆನ್ಲೈನಲ್ಲಿ ಇರಬೇಕಾದ್ರೆ ನಿಮಗೆ ತೋರಿಸ್ಬಾರ್ದಂದರೆ ಯಾವ ರೀತಿ ಮಾಡೋದಂತ ನೋಡಿ ಫ್ರೆಂಡ್ಸ್. ಇದನ್ನು ನಾವು ಸ್ಕ್ರೀನ್ನ ಇವಾಗ ನಾನು ಟಚ್ ಮಾಡ್ತೀನಿ ನೋಡಿ. ನಾನು ಏನು ಟಚ್ ಮಾಡ್ತೀನೋ ಅದು ಓಪನ್ ಆಗಿಬಿಡುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಸಾಮಾನ್ಯವಾಗಿ ನೋಡ್ತಿರ್ಬೋದು, ನಾವು ಕ್ಲಿಕ್ ಮಾಡಿದಾಗ ಇದು ಬಟ್ ವರ್ಕ್ ಆಗುತ್ತೆ. ನಾವು ಎಕ್ಸಿಟ್ ಫುಲ್ ಸ್ಕ್ರೀನ್ ಮಾಡಿದಾಗ ಸಹ ಅದು ವರ್ಕ್ ಆಗ್ತಾ ಇರುತ್ತೆ. ಬಟ್ ಈ ಒಂದು ವಿಡಿಯೋದಲ್ಲಿ ನಾವು ಅದನ್ನು ಯಾವ ರೀತಿ ಹೋಗ್ಲಾಡಿಸುವುದು ಅಂತಂದರೆ ನೋಡಿ ಫ್ರೆಂಡ್ಸ್, ಇಲ್ಲಿ ಸಾಮಾನ್ಯವಾಗಿ ನಿಮಗೆ 3 ಡಾಟೆಡ್ ಲೈನ್ನ ನೋಡೋದಕ್ಕೆ ಸಿಗ್ತಿರ್ಬೋದು. ಇಲ್ಲಿ ಮೋರ್ ಆಪ್ಷನ್ಸ್ ಅಂತ ಇರುತ್ತೆ ನೋಡಿ ಫ್ರೆಂಡ್ಸ್. ಸಾಮಾನ್ಯವಾಗಿ ನಮ್ಮ ಒಂದು ಎಕ್ಸೆಸಿಬಿಲಿಟಿ ಎದರಲ್ಲಿ ಯಾವ ಒಂದು ಆಪ್ಷನ್ ಮೇಲೆ ಒಂದು ಆ್ಯಕ್ಸಸ್ ಆಗಿದೆ ಅಂತ ನೋಡ್ಕೊಳ್ಳಿ. ಕರೆಕ್ಟಾಗಿ ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ನೋಡೋದಕ್ಕೆ ಸಿಗ್ತಿರ್ಬೋದು. ಇಲ್ಲಿ lock screen ಅಂತ ಇದೆ ನೋಡಿ ಫ್ರೆಂಡ್ಸ್, ಇದು lock screen ಮಾಡಿ.
ಮತ್ತೊಂದು ಹೊಸ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ.
ಇಲ್ಲಿ ನಾನು ವಿಡಿಯೋ ಪ್ಲೇ ಮಾಡೋದಕ್ಕೆ ಇಷ್ಟಪಡಲ್ಲ ಫ್ರೆಂಡ್ಸ್, ಕಾಪಿರೈಟ್ ಸಮಸ್ಯೆಯಿಂದ.
ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾವು ಯಾವುದರ ಕುರಿತು ತಿಳಿಸ್ಕೊಡ್ತಿದ್ದೀನಿ ಅಂತ ಅಂದರೆ.
ನೋಡಿ ಫ್ರೆಂಡ್ಸ್, ನಿಮಗೆ ನಾನು ಏನೋ ಕ್ಲಿಕ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್, ನಾನು ಪ್ರತಿ ಎವ್ರಿಥಿಂಗ್ ಏನಾದರೂ ಕ್ಲಿಕ್ ಮಾಡಿದ್ರೆ ಸಹ ನಮಗೆ ಇದು ವರ್ಕೇ ಆಗಲ್ಲ ಸ್ಕ್ರೀನ್. ನಾವು ಜೇಬಲ್ಲಿ ಇಟ್ಕೊಂಡಾದರೂ ಓಡಾಡ್ಬೋದು, ಅಥವಾ ನಾವು ಏನು ಬಟನ್ ಕ್ಲಿಕ್ ಮಾಡಿದ್ರು ಸಹ ನಮಗೆ ಇದು ಏನು ಸ್ಕ್ರೀನು ವರ್ಕೇ ಆಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ ಫ್ರೆಂಡ್ಸ್, ಇದು ಏನೋ ಬಟನ್ಸ್ ಇಲ್ಲ ಏನಿಲ್ಲ. ಬಟ್ ಇದನ್ನು ವಾಪಸ್ ನಾವು ಹೋಗಲಾಡಿಸೋದು ಹೇಗೆಂದರೆ, ನಿಮಗೆ ಒಂದು ನಿಮ್ಮ ಒಂದು ಲೆಫ್ಟಿಂದ ರೈಟ್ಗೆ ಸ್ವೈಪ್ ಮಾಡಿ ಹೋಮ್ ಸ್ಕ್ರೀನ್ ಇದೇ ರೀತಿ ಮಾಮೂಲಿ ಹೋಮ್ ಅಥವಾ ನೀವು ಓವರ್ವ್ಯೂ ಬ್ಯಾಕ್ ಬಟನ್ ಏನು ನೀವು ಯೂಸ್ ಮಾಡ್ತಿರ್ತೀರೋ ಆ ರೀತಿ ಒಂದು ಯೂಸ್ ಮಾಡಿಕೊಂಡು ನೀವು ಇದನ್ನು ಹೋಗಲಾಡಿಸಿರ್ಬೋದಾಗುತ್ತೆ. ಇನ್ ಕೇಸ್ ನಿಮ್ಗೇನಾದರೂ ಅದು ಹೋಗಲಿಲ್ಲ ಅಂದರೆ ನೀವು ಸ್ಕ್ರೀನ್ ಆಫ್ ಮಾಡಿಬಿಟ್ಟು ವಾಪಸ್ ಆನ್ ಮಾಡಿದಾಗ ನಿಮಗೆ ಈ ರೀತಿಯ ಒಂದು ನೋಡೋದಕ್ಕೆ ಸಿಗ್ತಿರ್ಬೋದು. ಮತ್ತು ನಾನು ಹೋಮ್ ಬರ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಈ ರೀತಿಯ ಒಂದು ಟ್ರಿಕ್ಸ್ನ ಯೂಸ್ ಮಾಡ್ಕೊಂಡು ನೀವು ಒಳ್ಳೆ ಒಳ್ಳೆ ಒಂದು ಹಾಡು ಕೇಳ್ತಿರ್ಬೇಕಾದ್ರೆ ಬೇರೆ ಡಿಸ್ಟರ್ಬ್ ಆಗದಿರೋ ಥರ ನೋಡೋದಕ್ಕೆ ಇದು ಒಂದು ಒಳ್ಳೆಯ ಒಂದು ಟ್ರಿಕ್ಸ್ ಅಂತಲೇ ಹೇಳ್ಬೋದು. ಹಾಗಿದ್ರೆ ನಿಮಗೆ ಒಂದು ಈ ಟ್ರಿಕ್ಸ್ ಇಷ್ಟ ಆಗಿದ್ದರೆ ಕೂಡಲೇ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳನ್ನು ನೋಡ್ತೀರಿ, ಹೆಚ್ಚು ತಂತ್ರಜ್ಞಾನನ ತಿಳಿತಾರೆ ಅಂತ ಹೇಳ್ತಾ ಮತ್ತೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.